ನಮಸ್ತೆ ಮಾತೆರೆಗ್ಲ, ತನ್ವಿ ಕಿಚನ್ಗ್ ಮಾತೆರೆಗ್ಲ ಸ್ವಾಗತ. ಇನಿ ಯಾನೊಂಜಿ ಇಬ್ಬುಳ್ಳದ ಜ್ಯೂಸ್ ಮಲ್ತೊಂದುಲ್ಲೆ. ಎಂಚ ಮಲ್ಪುನೊಂದು ತೂಕ ಬಲೆ. ತುಲೊಂದೇನೆ ನಾನು ಕಟ್ ಮಲ್ತ್ ಗೆತ್ತೊಂಡೆ. ಐಬಕ್ ನೆತ್ತ ಚೂಲಿಗೆ ಎಪ್ಪುಗ ಇಂಚ. ತುಲೆ ಮಸ್ತ್ ಪರ್ಂದಿತ್ತಂಡ ಚೂಲಿ ಇಂಚ ಗೆಪ್ಪೆರೆ ಬರ್ಪುಂಡು. ಕೆತ್ತದ ಗೆತ್ತನ ಮಾಸ ಪೂರ ವೇಸ್ಟ್ ಆಪುಂಡು ಆಯ್ತಾ. ತುಲೆ ಇಂಚ ತೆಲು ಉಪ್ಪುಪ್ಪುಂಡು ನೆನಿತೆ ಚೂಲಿಗೆ ಎತ್ತೊನ್ಗ. ತುಲೆ ಇಂಚ ಚೂಲಿಗೆ ಎತ್ತದು ಕ್ಲೀನ್ ಮಲ್ತ್ ಗೆತ್ತೊನ್ಗ ಪೂರ. ತುಲೆ ತುಲೆ ಮಾತ ಕ್ಲೀನ್ ಮಲ್ತದು ಕಟ್ ಮಲ್ತ್ ಗೆತ್ತೊಂಡೆ. ಯಾನಿತ್ತೆ ಉಂದೇನು ಸ್ಮ್ಯಾಶ್ ಮಲ್ತ್ ಗೆತ್ತೊನ್ವೆ. ಉಂದೇನು ಲಾಯ್ಕ್ ಇಂಚ ಪುಜೆಂಕದ್ ತೊನೋಡು ನಮ್ಮ ಲಾಯ್ಕ್ ಸ್ಮ್ಯಾಶ್ ಮಲ್ಪುಗ. ಮಿಕ್ಸಿಗೆ ಪಾಂಡ ಮಸ್ತ್ ಸಣ್ಣ ಆಪುಂಡು, ಅವು ಟೇಸ್ಟ್ ಆಪುಜಿ. ಉಂದಿತ್ತೆ ನಮ್ಮ ಜ್ಯೂಸ್ ಪರ್ನಗ ಎಲ್ಲೆಲ್ಲೆ ಪೀಸ್ ಬಾಯಿ ತಿಕ್ಕನಗ ಅವು ಟೇಸ್ಟ್ ಆಪುಂಡು. ಲಾಯ್ಕ್ ಮಲ್ತದು ಸ್ಮ್ಯಾಶ್ ಮಲ್ತಿಗೆ ತೊಂದ. ತುಲೆ ಇತ್ತೆ ನಮ್ಮ ನೆಕ್ ಬೆಲ್ಲ ಪಾಡುಗ. ನಿಗಲೆ ತೀಪೆಗೆ ಏತು ಬೋಡು ಆತ್ ಪಾಡ್ಲೆ. ಬೆಲ್ಲ ಪಾಡ್ದು ಮಿಕ್ಸ್ ಮಲ್ಪುಗ. ನೆಕ್ ಪೇರ್ ಪಾಡ್ಗ. ಯಾನ್ ಪೇರ್ ಬೆಚ್ಚ ಮಲ್ತದು ಚಪ್ಪೆ ಮಲ್ತಿಗೆ ತೊಂದೆ. ತಾರಾಯ್ದ ಪೇರ್ ಗೆತ್ತದ್ಲ ಪಾಡೊಲಿ, ಅವ್ಲ ಮಸ್ತ್ ಟೇಸ್ಟ್ ಆಪುಂಡು. ಪೇರ್ ಪಾಡ್ದು ಮಿಕ್ಸ್ ಮಲ್ಪುಗ. ಜ್ಯೂಸ್ ರೆಡಿ ಆಂಡ್ ತುಲೆ. ಇತ್ತೆ ಉಂದೇನು ಪರ್ಪಿನ ಕ್ರಮ ಒಂಜುಂಡು. ತುಲೆ ಇತ್ತೆ ಎಂಚ ಪರ್ಪಿನಿ ಇಂದ್ ಪನ್ಪೆ. ಜ್ಯೂಸು ಜಾಸ್ತಿ ತೊಂಡ ಆ ಗ್ಲಾಸ್ ಗಿತ್ತೆ ನಮ್ಮ ಜ್ಯೂಸ್ ಪಾಡ್ಗ. ಅಂತೆ ಪೇಪರ್ ಬಜಿಲ್ ಬನ್ಪೇರತೆ ತೆಲುಗು ಬಜಿಲ್ ಪಾಡ್ಗ. ತುಲೆ ಬಜಿಲ್ ಪಾಡ್ದ ಬಕ ಒಂದೇನಿತ್ತೆ ಇಂಚ ಮಿಕ್ಸ್ ಮಲ್ತದೆ ತೊನ್ಗ. ಆಂಡ್ ತುಲೆ ಒಂದು ರೆಡಿ ಆಂಡ್. ಇಬ್ಬುಲ ಜ್ಯೂಸ್ ರೆಡಿ ಆಂಡ್. ಬಾರಿ ಸೂಪರ್ ಆಪುಂಡು. ಇಂಚೆನೆ ಮೆಥಡ್ ನಿಗಲ್ಲ ಮಲ್ಪ್ಲೆ, ಇಂಚೆನೆ ಕ್ರಮಟ್ ಮಸ್ತ್ ರುಚಿ ಆಪುಂಡು. ನಿಗಲ ಈ ರೆಸಿಪಿ ಟ್ರೈ ಮಲ್ಪ್ಲೆ. ವಿಡಿಯೋ ಇಷ್ಟ ಆಂಡ ಪ್ಲೀಸ್ ವಿಡಿಯೋ ಗೊಂಜಿ ಲೈಕ್ ಕೊರ್ದು ಶೇರ್ ಮಲ್ತು ಕಮೆಂಟ್ ಮಲ್ಪ್ಲೆ. ಏರ್ ರೆಸಿಪಿ ದೊಟ್ಟು ನೆಕ್ಸ್ಟ್ ವಿಡಿಯೋ ಸಿಕ್ಕುವೆ. ಈ ವಿಡಿಯೋ ತಿನ್ನಕ್ಕೆ ನಿಗಲೆ ಮಾತೆನ್ನ ಉಡಲ್ ಜಿಂಜಿನ ಸೊಲ್ಮೇಲು.